ಶಿವ, ಶಿವ, ಈ ಇನ್ಸಿಡೆಂಟ್ ನಡೆಯುವಾಗ ನಾನು ಊರಿಗೆ ಹೋಗಿದ್ದೆ. ಬಂದ ತಕ್ಷಣ ನಂದಿನಿ ಎಲ್ಲ ಹೇಳಿದ್ಲು. I am sorry Shiva, ನೀನು ಬೇಜಾರು ಮಾಡ್ಕೋಬೇಡ. ಕೆಲವೊಂದು ಸಲ ಜೀವನದಲ್ಲಿ ನಾವು ಮಾಡದೇ ಇರೋವಂಥ ತಪ್ಪಿಗೂ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಹ್ಞೂ, ಅದನ್ನೇ ವಿಧಿ ಆಟ ಅಂತಾರೆ. ನಾನಿವಾಗ ಹೇಳೋ ಈ ನಿಜಾನ ಸಹಿಸ್ಕೊಳ್ಳೋಕೆ ತುಂಬಾ ಕಷ್ಟ ಆಗುತ್ತೆ. ನೀನು ಖಂಡಿತ ಗೆಲ್ತೀಯ ಶಿವ, ಡೆಫಿನೆಟ್ಲಿ ಗೆಲ್ತೀಯ ನೀನು. ಹೋಗೋರು ನಮ್ಮನ್ನು ಬಿಟ್ಟು ಹೋಗ್ಬಿಡ್ತಾರೆ, ಇದು ವಾಸ್ತವ. ನಾನು ಹೇಳೋವಂಥ ನಿಜವನ್ನು ಸಹಿಸ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ ಶಿವ. ಈ ಥರ ಬೇಸರದಲ್ಲಿರೋದಕ್ಕಿಂತ ನಿಮ್ಮ ಅಕ್ಕನಿಗೆ ನೀನು ಏನು ಸಾಧಿಸ್ತೀನಿ ಅಂತ ಹೇಳಿದ್ಯೋ ಅದನ್ನು ಸಾಧಿಸಿ ತೋರಿಸು. ಆಗ ಅವಳ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಸಂತೋಷದಲ್ಲಿ ಮುಕ್ತಿ ಸಿಗುತ್ತೆ ಅವಳಿಗೆ.
ಏಯ್ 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 ನಿಂತ್ಕೊಳ್ಳೆ. ಏಯ್ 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 ಆ
ಏಯ್, ನಿಂತ್ಕೋ. ಏಯ್
ಬಿಡಿ.
ಏಯ್
ಬಿಡಿ, ಬಿಡಿ, ಬಿಟ್ಬಿಡಿ, ಬಿಡಿ ನನ್ನ.
ಏಯ್
ಬಿಡು ನನ್ನ. ಹೆಲ್ಪ್ ಮೀ, ಕಾಪಾಡಿ, ಹೆಲ್ಪ್ ಮೀ, ಬಿಡು ನನ್ನ.
ಏಯ್,
ಯಾರಾದ್ರೂ ಕಾಪಾಡಿ, ಹೆಲ್ಪ್ ಮೀ, ಕಾಪಾಡಿ ನನ್ನ.
ಏಯ್ ಏಯ್ ಆ ಆ ಆ ಏಯ್ ಆ
ಆ!
ಏಯ್ ಆ ಆ ಆ ಆ ಏಯ್ ಅಲ್ಲ, ಯಾರಮ್ಮ ಅವರೆಲ್ಲ?
ಗೊತ್ತಿಲ್ಲ ಸರ್. ಡೈಲಿ ಬೇವರ್ಸಿಯಾಗಿ ತಿರುಗ್ತಾ ಇರ್ತಾರೆ ಅನ್ಕೋತೀನಿ. ಡೈಲಿ ಆಫೀಸ್ಗೆ ಹೋಗುವಾಗ, ಮನೆಗೆ ಬರುವಾಗ ನನ್ನ ರೇಗಿಸ್ತಾರೆ.
ಸರಿ ಬರಮ್ಮ, ಮನೆಗೆ ಬಿಟ್ಟು ನೋಡು, ಮತ್ತೆ ಅವ್ರು ಬಂದು ಸಮಸ್ಯೆ ಮಾಡ್ಬೋದು.
ಬೇಡ ಸರ್, ನಾನೇ ಹೋಗ್ತೀನಿ.
ಮೊದಲು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಮ್ಮ ನೀನು.
ಆಯ್ತು ಸರ್.
ಇರಮ್ಮ, ನೀನು ಒಬ್ಳೆ ಹೋಗೋದು ಒಳ್ಳೇದಲ್ಲ. ಬನ್ನಿ, ನಾವು ಬರ್ತೀವಿ.
ಹ್ಮ್.
Justice for Pratima! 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 Justice for Pratima!
Justice for Pratima!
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 Justice for Pratima!
Pratima! Justice for
ನಿಲ್ಸಿ.
ನಾವೀಗ್ಲೇ ಎ ಸಿ ಪಿ ಅವ್ರನ್ನ ನೋಡ್ಬೇಕು.
ಅವ್ರು ಯಾರನ್ನು ನೋಡಲ್ಲ, ನಡೀರಿ.
ಎ ಸಿ ಪಿ ನ ಎ ಸಿ ಪಿ ನ ನೋಡ್ಬೇಕು.
ಹೋಗ್ರಿ ಅಂತ ಹೇಳೋದು ಅರ್ಥ ಆಗ್ತಾ ಇಲ್ವಾ?
ನೋಡ್ಬೇಕು.
ನೋಡ್ಬೇಕು. ಎ ಸಿ ಪಿ ನ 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 ನೋಡ್ಬೇಕು.
ನೋಡ್ಬೇಕು.
ಎ ಸಿ ಪಿ ನ
ಪ್ಲೀಸ್ ಪ್ಲೀಸ್ ಪ್ಲೀಸ್, ಯಾರು ಗಲಾಟೆ ಮಾಡಬೇಡಿ. ಈ ಪ್ರಾಬ್ಲಮ್ನ ನಾನು ಸಾಲ್ವ್ ಮಾಡ್ತೀನಿ.
ಸರ್, ಇದು ನಮ್ಮ ವಿನಂತಿ ಪತ್ರ, ದಯವಿಟ್ಟು ಇದನ್ನು ನೋಡಿ.
We want justice.
Okay, I will sort out this problem. ಇಲ್ಲಿ ಯಾರು ಕೂಡ ನಿಲ್ಬಾರ್ದು, ಹೊರಡಿ ಬೇಗ, ಕಳ್ಸೋ ಅವ್ರನ್ನ.
ಓಕೆ ಸರ್, ನಡೀರಿ ನಡೀರಿ, ಆಯ್ತಲ್ಲ ನಡೀರಿ.
ಏ ಕಾಂತ, ಕರ್ಕೊಂಬರ ಅವ್ರನ್ನ.
Yes sir. Sir.
ಹ್ಮ್, ಒಳಗಡೆ ಹಾಕ್ರೋ ಅವ್ರನ್ನ.
Okay sir. ಏಯ್ ನಡೀರೋ, ಹೋಗ್ರೋ. ಹ್ಮ್ ಹ್ಮ್ ಹೋಗ್ರೋ. ಹ್ಮ್ ನಡೀರೋ. ಹ್ಮ್.
Today is a very bad day. ನನ್ನ ಕೆರಿಯರಲ್ಲಿ ನನಗೆ ಡಿಸ್ಗಸ್ಟಿಂಗ್ ಅನ್ನೋವಂಥ ಸಂದರ್ಭದಲ್ಲೂ ಕೂಡ ಎಷ್ಟೋ ತೀರ್ಪುಗಳನ್ನು ಕೊಟ್ಟಿದ್ದೀನಿ. ಆದರೆ ಇವತ್ತು ಈ ತೀರ್ಪನ್ನು ಕೊಡೋದಕ್ಕೆ ನನ್ನ ಮನಸ್ಸು ದುಃಖ ಪಡ್ತಾ ಇದೆ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪೊಲೀಸವರು ರಿಜಿಸ್ಟರ್ ಮಾಡಿರೋ ರೇಪ್ ಕೇಸ್ಗಳ ಸಂಖ್ಯೆ ನಲವತ್ತು ಸಾವಿರಕ್ಕೂ ಜಾಸ್ತಿ ಇದೆ. ಒಂದು ವರ್ಷಕ್ಕೆ ನಲವತ್ತು ಸಾವಿರ ಕೇಸಾದರೆ ಮತ್ತೆ ದಿನಕ್ಕೆ ಎಷ್ಟು ಲೆಕ್ಕ ಆಗ್ಬೋದು? ಈ ವಿಷಯನ ಹೇಳೋದಕ್ಕೆ ನನ್ನ ನಾಲ್ಗೆ ತೊದಲ್ತಾ ಇದೆ. ನಮ್ಮ ದೇಶದಲ್ಲಿ ಒಂದಷ್ಟು ಜನ ದಿನಕ್ಕೆ ನೂರ ಇಪ್ಪತ್ತು ಹೆಣ್ಮಕ್ಳು ಈ ಅತ್ಯಾಚಾರಕ್ಕೆ ಒಳಗಾಗ್ತಿದ್ದಾರೆ. ಇದು ನಮ್ಮ ರಾಜಕೀಯ ನಾಯಕರಿಗೆ, ಪೊಲೀಸವರಿಗೆ, ಹಾಗೆ ಅಡ್ಮಿನಿಸ್ಟ್ರೇಷನ್ಗೆ, ಪ್ರತಿ ಪ್ರಜೆಗಳಿಗೂ ಕೂಡ ಎಷ್ಟು ಅವಮಾನಕರ. ಈ ಅತ್ಯಾಚಾರವು ನಮ್ಮ ದೇಶಕ್ಕೆ, ನಮ್ಮ ಮಾನವ ಸಮಾಜಕ್ಕೆ ದೊಡ್ಡ ಶಾಪ. ಪ್ರತಿ ಕೆಲಸದಲ್ಲೂ ಜಾತಿ, ಕುಲ, ಧರ್ಮ ಅಂತ ನೋಡ್ಕೊಂಡು ಹೋಗೋ ನಾವು ಈ ಅತ್ಯಾಚಾರ ಮಾಡೋದಕ್ಕೆ ಮಾತ್ರ ಕುಲ, ಧರ್ಮ, ಜಾತಿ, ಮೇಲು ಕೀಳು ಅನ್ನೋದನ್ನೆಲ್ಲ ಮರ್ತು ಬಿಡ್ತೀವಿ. ಸಂಸ್ಕಾರ ಹೀನರಾಗಿ ವರ್ತಿಸ್ತೀವಿ. ಸಂದರ್ಭ ಸಿಕ್ಕಿದ್ರೆ ಸಾಕು ಹೆಣ್ಮಕ್ಳ ಮೇಲೆ ಎಗ್ರು ಬೀಳ್ತಾ ಇದ್ದಾರೆ, ನಾಯಿಗಳ ಥರ ವರ್ತಿಸ್ತಾ ಇದ್ದಾರೆ. ಮೈಕ್ ಸಿಕ್ಕಿದ್ರೆ ಸಾಕು ಹೆಣ್ಮಕ್ಳ ರಕ್ಷಣೆಗೋಸ್ಕರ ನಾವೆಲ್ಲರೂ ಮಾತಾಡ್ತಾನೆ ಇರ್ತೀವಿ. ಆದರೆ ನನಗಿಲ್ಲ ಅರ್ಥ ಆಗದಿರೋ ಅಂಥ ವಿಷಯ ಏನು ಅಂತಂದರೆ, ಇದನ್ನೆಲ್ಲ ಕಾರ್ಯರೂಪಕ್ಕೆ ತರಕ್ಕೆ ಇನ್ನು ಎಷ್ಟು ಸಮಯ ಬೇಕಾಗತ್ತೆ? ಒಂದು ಸಾರಿ ನೀವೆಲ್ಲ ಮನುಷ್ಯತ್ವದ ದೃಷ್ಟಿಯಿಂದ ಯೋಚನೆ ಮಾಡಿ.
ಸಾಕ್ಷಿ ಆಧಾರಗಳನ್ನು ಪರಿಶೀಲಿಸಿದ ನಂತರ ಈ ಕೇಸ್ ತೀರ್ಪಿನ ವಿಷಯಕ್ಕೆ ಬಂದರೆ, ಈ ಮೂರು ಜನನು ಜಿಡ್ಡು ಕಟ್ಟಿರುವ ಹಳೆಯ ಅಪರಾಧಿಗಳು. ಎಷ್ಟೋ ವರ್ಷಗಳಿಂದ ಅನೇಕ ಅಪರಾಧಗಳನ್ನು ಮಾಡುತ್ತಾ ತಪ್ಪಿಸ್ಕೊಂಡು ತಿರುಗಾಡ್ತಾ ಇದ್ರು. ಈ ಪ್ರತಿಮಾ ಅತ್ಯಾಚಾರ ಕೇಸ್ನಲ್ಲಿ ಬಂದು ಅವರೇ ಶರಣಾಗಿದ್ದಾರೆ. ಆ ಹೆಣ್ಣುಮಗುನ ಅತಿ ಕ್ರೂರವಾಗಿ, ಕಿರಾತಕವಾಗಿ ವೇದನೆಯನ್ನು ಕೊಟ್ಟು, ಹಿಂಸೆಯನ್ನು ಕೊಟ್ಟು ಅನುಭವಿಸಿ ಹತ್ಯೆ ಮಾಡಿರುವುದಾಗಿ ಒಪ್ಪಿಕೊಂಡಿರುವುದರಿಂದ ಈ ಮೂರು ಜನಕ್ಕೆ ಈ ನ್ಯಾಯಾಲಯವು ಕಠಿಣವಾದ ಜೀವಾವಧಿ ಶಿಕ್ಷೆಯನ್ನು ವಿಧಿಸುತ್ತಿದೆ.
ರೇಪಿಸ್ಟ್ಗಳಿಗೆ ಶಿಕ್ಷೆ ಆಗಿದೆ.
Sir sir sir
No more comments.
Nandinie, court ನ್ಯಾಯ ಅವ್ರಿಗೆ ಶಿಕ್ಷೆ ಕೊಟ್ರು ನಾನು ಇವ್ರನ್ನ ಸುಮ್ಮನೆ ಬಿಡೋದಿಲ್ಲ. ಇವ್ರನ್ನ
ಬೇಡ
ಮೇಡಮ್, ನೀವು ಒಂದ್ಸಲ ಜೈಲಿಗೆ ಬನ್ನಿ, ತುಂಬಾ ವಿಷಯ ಹೇಳಬೇಕು. ಏಯ್, ನಿಂಗೆ ಸಪ್ರೇಟಾಗಿ ಹೇಳ್ಬೇಕಾ? ಹತ್ತೋ.
ಓಕೆ ಸರ್, ನೀವು ನಂಗೆ ಹೇಳಿದ್ದೀರಲ್ಲ sir. Yes sir, I will look after it. Thank you.
Mohan, jail superintendent ಏನು ಹೇಳಿದ್ರು?
ಹಾಂ, ಯಾವ ಕ್ರಿಮಿನಲ್ ಇಂಟರ್ವ್ಯೂ ಮಾಡೋಕ್ಕೆ ಹ್ಞೂ ಹ್ಞೂ ಪರ್ಮಿಷನ್ ಕೊಟ್ಟಿಲ್ಲ.
ನೀವು ಅವ್ರನ್ನ ಕನ್ವಿನ್ಸ್ ಮಾಡಬೇಕಿತ್ತು. ಕ್ರಿಮಿನಲ್ ಸೈಕಾಲಜಿ ಮೇಲೆ ಒಳ್ಳೆ ಪ್ರೋಗ್ರಾಮ್ ಸಿಗೋದು.
ನಾನು ಕನ್ವಿನ್ಸ್ ಮಾಡಿಲ್ಲ ಅಂತನಾ?
ಆ ಥರ ಅಲ್ಲ ಮೋಹನ್, ನೀನು ಏನಾದರೂ ಮಾಡಿ ಜೈಲಲ್ಲಿ ಪರ್ಮಿಷನ್ ತಗೋತೀಯ ಅನ್ಕೊಂಡೆ.
ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ, ಆದರೆ ಹ್ಞೂ ಹ್ಞೂ
ಹಾ ಬನ್ನಿ ಮೇಡಮ್.
ಹ್ಞೂ
ಏ ಧನಂಜಯ್, ಧನಂಜಯ್.
ಓ ಹೆಡ್ ಶ್ರೀನಿವಾಸ್ ಸರ್, ಏನು ಇಲ್ಲಿ ಬಂದಿದ್ದೀರಾ?
ನಾನು ಆಗ್ಲೇ ಹೇಳಿದ್ನಲ್ಲಪ್ಪ.
ಹಾಂ ಹಾಂ
ಹಾ ಅದೇ ಬಾ ಮೇಡಮ್, ನಾನು ಹೇಳಿದ್ನಲ್ಲ ಜೈಲ್ ಪಿ ಸಿ ಧನಂಜಯ್ ಇವರೇ.
ಹ್ಞೂ Be careful. ಫೋನಲ್ಲಿ ನನ್ನ ನಂಬರ್ ಸೇವ್ ಮಾಡಿದ್ದೀನಿ. ಅವನ ಹೆಸರು ಮಹೇಶ್ ಕಟಾರಿ.
ಓಕೆ ಮೇಡಮ್, ಹಾಗೆ ಆಗಲಿ ಮೇಡಮ್.
ಹ್ಞೂ.